ನೋಡಿ, ಕಳೆದ ನವಂಬರ್ ತಿಂಗಳಿನಿಂದ ನಮ್ಮ ರೈತರು ನವಂಬರ್ ಆರಂಭದಲ್ಲೇ ಭತ್ತ ಕಟಾವನ್ನು ಮಾಡಿದ್ದು, ಸುಮಾರು ಒಂದೂವರೆ ಎರಡು ತಿಂಗಳು ಕಳೆದೋಗಿದೆ ಭತ್ತ ಕಟಾವು ಮಾಡಿ. ಆದರೆ ನಮ್ಮ ಸರ್ಕಾರ, ನಮ್ಮನ್ನು ಆಳುವ ಮಂತ್ರಿಗಳು ನಾನ ನೀನ ಎಂಬಂತೆ ಕುರ್ಚಿ ಕದನದಲ್ಲಿ ಆಪ್ತರ ಮತ್ತು ಎಲ್ಲರೂ ಸಿ ಎಮ್ ಮನೆಗಳಿಗೆ ಅಲೆದಾಡ್ತಾ ನಿಂತಿದ್ದಾರೆ. ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ಗಮನ ಹರಿಸ್ತಾಯಿಲ್ಲ. ಭತ್ತ ಕಟಾವುಗಳು ಎಲ್ಲ ಈಗ ಆಲ್ರೆಡಿ ಮುಗಿದೋಗಿದ್ದು, ರೈತರು ಭತ್ತಗಳನ್ನು ತಮ್ಮ ಜಮೀನುಗಳಲ್ಲೇ ಗುಡ್ಡೆ ಹಾಕಿಕೊಂಡಿದ್ದಾರೆ. ಈಗಾಗಲೇ ಸೈಕ್ಲೋನ್ ಹಾಗೂ ಇನ್ನಿ ಮಳೆ ಅಂತಹ ಶುರುವಾಗಿದ್ದು, ರೈತರು ಭತ್ತವನ್ನು ಉಳಿಸ್ಕೊಳ್ಳೋದಕ್ಕೆ ಉಗ್ರಾಣಗಳಿಲ್ದೇ ದಳ್ಳಾಳಿಗಳಿಗೆ ಭತ್ತನ ಮಾರಾಟ ಮಾಡಿಬಿಡ್ತಾ ಇದ್ದಾರೆ. ನೋಡಿ, ಈ ವಿಡಿಯೋದಲ್ಲಿ ಕಾಣ್ತಾ ಇದೆ, ರೈತರು ಚೀಲಗಳಿಗೆ ಎಲ್ಲ ದಳ್ಳಾಳಿಗಳಿಗೆ ಭತ್ತ ತುಂಬ್ತಾಯಿದ್ದಾರೆ. ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಗಡಿಯಲ್ಲಿ ಭತ್ತವನ್ನು ಮಾರಾಟ ಮಾಡ್ತಾಯಿದ್ದಾರೆ. ಸರ್ಕಾರ ಒಂದನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಭತ್ತ ಖರೀದಿ ಮಾಡ್ತೀನಿ ಅಂತ ನೋಟಿಸ್ ಬೋರ್ಡ್ಗಳಲ್ಲಿ ಡಿಸ್ಪ್ಲೇ ಡಿಸ್ಪ್ಲೇ ಮಾಡಿದೆ. ಆದರೆ ಇನ್ನೂ ಕೂಡ ಭತ್ತ ಖರೀದಿಯನ್ನು ಮಾಡಿಲ್ಲ.